ನಮಸ್ಕಾರ ವೀಕ್ಷಕರೇ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮದೇ ಒಂದು ವಿಚಾರನ ಒಬ್ಬರು happy life ಅಂತ ಒಂದು ಯೂಟ್ಯೂಬರು, ಅವರು rangaraj ಅಂತ ಅವ್ರ ಹೆಸರು. ಅವ್ರಿಗೆ ಸೋಷಿಯಲ್ ಮೀಡಿಯಾ ಹೆಂಗೆ ಬಳಸ್ಕೋಬೇಕು ಅಂತ ಗೊತ್ತಿದೆಯೋ ಇಲ್ಲ ಗೊತ್ತಿಲ್ಲ. ಸೊ ಸೋಷಿಯಲ್ ಮೀಡಿಯಾ ಅಂತ ಅದು ಸಿಂಪಲಾಗಿ ಏನೋ ಅಂದ್ಕೊಂಡು ಮೊಬೈಲ್ ಕೈಗೆ ಸಿಕ್ಕೈತೆ ಅಂತ ಯಾವುದ್ಯಾವುದೋ ವಿಡಿಯೋಗಳು, ಮನ್ಸಿಗೆ ಬಂದಿದ್ದ ಮಾತುಗಳು, ಸೊ ಇಂಥವೆಲ್ಲ ಮಾತಾಡ್ತಾ ಇದ್ದಾರೆ. ಮೀಡಿಯಾ ಎಥಿಕ್ಸ್, ಒಂದು ಮೀಡಿಯಾ ನಡೆಸ್ಬೇಕಂದ್ರೆ ಯಾವೆಲ್ಲ ಒಂದಷ್ಟು ಫಾಲೋ ಮಾಡಬೇಕು, ಆ ರೂಲ್ಸ್ ಏನಿರುತ್ತೆ, ಯಾವೆಲ್ಲ ಅಚ್ಚುಕಟ್ಟುಗಳನ್ನ ಬಳಸ್ಕೋಬೇಕು, ಆ ಅಚ್ಚುಕಟ್ಟು ಬಿಟ್ಟು ದಾಟಬಾರ್ದು. ಯಾರ್ದೋ ಇನ್ನೊಬ್ರ ಬೇ ಇನ್ನೊಬ್ಬರ ಮೇಲೆ ನಾವು ಮಾತಾಡ್ತಾ ಇದ್ದೀವಿ ಅಂದಾಗ ಪಕ್ಕಾ ಪ್ರೂಫ್, ಸಾಕ್ಷಿಗಳಿರಬೇಕು. ಸಾಕ್ಷಿ ಇಲ್ಲದೆ ಸೋಷಿಯಲ್ ಮೀಡಿಯಾದಲ್ಲಿ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಎಫ್ ಐ ಆರ್ ಹಾಕ್ಬೋದು, ಕೇಸ್ ಹಾಕ್ಬೋದು, ಏನು ಬೇಕೋ ಮುಂದೆ ಚಾನಲ್ಗೆ ಮತ್ತು ಅವ್ರಿಗೆ. ಸೊ ಅಪ್ ಟು ಅದು ಎಲ್ಲಿ ತನಕ ತಗೊಂಡು ಹೋಗೋಕ್ಕೆ ಆಪ್ಷನ್ ಇದೆಯಾ ಅಂತ ಅಲ್ಲಿವರೆಗೂ ಹೋಗ್ಬೋದು, ಕಾನೂನಲ್ಲಿ ಫೈಟ್ ಮಾಡ್ಬೋದು. ಸೊ ಈ ಒಂದು ಸೋಷಿಯಲ್ ಮೀಡಿಯಾ ಇತ್ತೀಚೆಗೆ ತುಂಬ ಜನಕ್ಕೆಲ್ಲ ಮೊಬೈಲ್ ಬಂದುಬಿಡ್ತು. ಮೊಬೈಲಲ್ಲಿ ಆರಾಮ್ಸೆ ಏನು ಬೇಕೋ ಬಾಯಿಗೆ ಬಂದಂಗೆ ಸೊ ಮಾತಾಡ್ತಾ ಇದ್ದಾರೆ. ಸೊ ಅದು ಕೆಲವರು ಹುಡುಗರು ಮಾಡೋ ಸೋಷಿಯಲ್ ಕೆಲವೊಂದು ವರ್ಕ್ಗಳಲ್ಲಿ ಇಲ್ಲ, ಅವರು ಬೇರೆ, ಅವ್ರಿಗಿನ್ನೂ ಇದ್ರ ಬಗ್ಗೆ ಜ್ಞಾನ ಇರೋದಿಲ್ಲ, ಮೀಡಿಯಾ ಎಥಿಕ್ಸ್ ಗೊತ್ತಿರೋದಿಲ್ಲ, ಅವ್ರು ಮಾಡಲಿ. ಸೊ ಇವರು ಬುದ್ಧಿವಂತರು, ಇವರೇನು ಜರ್ನಲಿಸ್ಟ್ ಅಲ್ಲ, ಇದಕ್ಕೆ ಮೊದಲು ಯಾವುದು ಚಾನಲಲ್ಲಿ ಕೆಲಸ ಮಾಡಿರೋ ಅನುಭವ ಇದೆಯೋ ಇಲ್ಲೋ ಗೊತ್ತಿಲ್ಲ. ಸುಮ್ಮನೆ ಮೊಬೈಲ್ ಬಂದೈತೆ, ಸೋಷಿಯಲ್ ಮೀಡಿಯಾ ನಾನು ಒಂದು ಓಪನ್ ಮಾಡ್ಬೋದು, ಮಾಡಿದ್ದಾರೆ. rangaraj ಅಂತ ಹೆಸರು ಅವ್ರ ಹೆಸರು. ಸೊ ಅವ್ರೇನು ರಂಗರಾಜು ಇಲ್ಲ ಇನ್ನೊಂದು ಮಾ ಅಂತ ಹಾಕ್ಯಂಬೋದಲ್ಲಿ ಮುಂದೆ ಬುದ್ಧಿ ಇದ್ದರೆ ಇಂಥವೆಲ್ಲ ಮಾಡಬಾರ್ದು ಅವರು. ಸೊ ಇಲ್ಲಿ ಅವರು ಮಾತಾಡಿದ್ದಾರೆ ಕೆಲವೊಂದಷ್ಟು ವಿಡಿಯೋಗಳನ್ನ ನಾನು ನನಗೆ ನಮ್ಮ ಟೀಮ್ ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ಲಿಂಕ್ ಹಾಕಿದ್ರು, ನೋಡಿದೆ. ಅದರಲ್ಲಿ ನಮ್ಮದೇ ಚಾನಲ್ ಬಗ್ಗೆ ಅವರು ಮಾತಾಡಿರೋದು ತುಂಬ ಆಸಕ್ತಿ ಇದ್ದಂಗೆ ಐತೆ ಅವ್ರಿಗೆ. ಸೊ ಯಾಕಿಂತ ಬುದ್ಧಿ ಬಂತೋ ಗೊತ್ತಿಲ್ಲ. ಸೊ ಅದರಲ್ಲಿ ಒಂದಷ್ಟು ಪ್ರಶ್ನೆಗಳು ಹಾಕಿದ್ದಾರೆ. ಒಂದಷ್ಟು ಯಾರ್ದೋ ಒಬ್ಬ ಲೇಡಿ, ಸೊ ಅವರು ಯಾರಂತ ಗೊತ್ತಿಲ್ಲ, ಅವ್ರ ಮುಖನ ಅವರು ತೋರಿಸಿಲ್ಲ, ಅವ್ರ ಹೆಸರು ಕೂಡ ಹೇಳಿದ್ರು ಇಲ್ಲೋ. ಆ ಲೇಡಿನ ಡೈರೆಕ್ಟಾಗಿ ಇವರು ಭೇಟಿ ಆಗಿಲ್ಲ, ಫೋನಲ್ಲಿ ಮಾತಾಡಿದ್ದಾರೆ, ಆ ಕಮ್ಯುನಿಕೇಷನ್ನ ಹಾಕಿದ್ದಾರೆ. ಸೊ ಈ ಒಂದು ಯಾವುದಾದ್ರೂ ಒಂದು ವಿಚಾರ ಒಬ್ಬರ ಬಗ್ಗೆ ನಾವು ಮಾತಾಡ್ತೀವಿ ಅಂದರೆ ಬಾಯಿಗೆ ಬಂದಂಗೆ ಇರಬಾರ್ದು. ಯಾರೋ ಏನು ಹೇಳ್ತಾವ್ರೆ ಅಂದಾಗ ಅದನ್ನು ಪರೀಕ್ಷೆ ಮಾಡದೆ, ಪರಿಶೀಲನೆ ಮಾಡದೆ ಹಾಕೋದು ತಪ್ಪು. ಸೊ ಕರೆಸಿ ಅವರನ್ನು ಸ್ಟುಡಿಯೋಕ್ಕೆ ಕರೆಸಿ, ನಿಮ್ಮ ಜಾಗಕ್ಕೆ ಕರೆಸಿ, ಫೇಸ್ ಟು ಫೇಸ್ ಮಾತಾಡಿಸಿ, ಯಾರ ಹತ್ರ ತೊಂದರೆ ಆಗೈತೆ, ಯಾರ ಹತ್ರ ಮೋಸ ಆಗೈತೆ, ಸೊ ಅವ್ರ ಹತ್ರ ಕರ್ಕೊಂಡೋಗಿ, ನಿಮ್ಗಷ್ಟು ಸೋಷಿಯಲ್ ಕಾಳಜಿ ಇದ್ದರೆ ಅವ್ರ ಹತ್ರ ಕರ್ಕೊಂಡೋಗಿ ನ್ಯಾಯ ಕೊಡಿಸಿ. ಇಲ್ಲ ಅದು ಸತ್ಯನಾ ಅವ್ರು ಹೇಳ್ತಾ ಇರೋದು, ಇಲ್ಲ ಅದರಲ್ಲಿ ಅವರು ಫೇಕ್ ಇದ್ದಾರಾ, ಪರೀಕ್ಷೆ ಮಾಡಿ. ಅವರದ್ದು ಹಣ ಸ್ವಂತ ಏನೋ ಹಣ ಮೋಸ ಆಗಿದ್ದರೆ ಅವ್ರಿಗೆ ಅದಕ್ಕೆ ನ್ಯಾಯ ಕೊಡ್ಸೋಣ, ನಾವು ಸಪೋರ್ಟ್ ಇರ್ತೀವಿ ನ್ಯಾಯ ಕೊಡ್ಸೋದಕ್ಕೆ. ಬಾಯಿಗೆ ಬಂದಂಗೆ ಇಷ್ಟು ಲಕ್ಷ ಇಷ್ಟು ದುಡ್ಡು, ಬಾಯಿ ಐತೆ, ಲಕ್ಷ ಅಲ್ಲ ಕೋಟಿ ಮಾತಾಡ್ಬೋದು. ಏನಾಗೈತೆ, ಯಾರ ಹತ್ರ ಏನು ಮಾಡಿದ್ದೀರಾ, ಯಾರು ಅವರು ಮಾತಾಡಿದವರು, ಸೊ ಅವ್ರ ಬಗ್ಗೆ ಒಂದಷ್ಟು ತನಿಖೆ ಇರಬೇಕು. ಅವ್ರು ಹೇಳಿದ್ದೆಲ್ಲ ಸತ್ಯನ ಸುಳ್ಳ ಅಂತ ಪರೀಕ್ಷೆ ಮಾಡಿ ಇನ್ನೊಬ್ಬರ ಬಗ್ಗೆ ವಿಡಿಯೋ ಮಾಡಬೇಕು.
ವಿಡಿಯೋಗಳು ಮಾಡೋದಕ್ಕೆ ಇವತ್ತು ಎಲ್ಲ ಆಪ್ಷನ್ ಇದೆ ಮೊಬೈಲಲ್ಲಿ, ಎಲ್ಲರೂ ಎಲ್ಲರೂ ಮಾಡ್ತಾರೆ ಅಂದ್ಬಿಟ್ಟು ಯಾರ ಬಗ್ಗೆನೂ ವಿಡಿಯೋಗಳು ಮಾಡೋದು ತಪ್ಪೈತೆ. ಸೊ ಇದು rangaraj ಅವರು ತಿಳ್ಕೊಬೇಕು. ವಯಸ್ಸಲ್ಲಿ ಸೀನಿಯರ್ ಇದ್ದೀರಾ ನೀವು, ಸೋಷಿಯಲ್ ಮೀಡಿಯಾನ ಹೆಂಗೆ ಬಳಸ್ಕೊಬೇಕು ಅನ್ನೋದನ್ನು ಬೇರೆ ಒಬ್ಬರಿಗೆ ಮತ್ತೊಬ್ಬರಿಗೆ ಹೇಳ್ಕೊಡ್ಬೇಕು ನೀವು. ಹೆಂಗೆಂಗೋ ವಿಡಿಯೋ ಮಾಡೋದು, ಯಾರ ಬಗ್ಗೆನೋ ಮಾತಾಡೋದು, ಮಾತಾಡಿದ್ದೆಲ್ಲ ಸತ್ಯ ಇದ್ದರೆ ವಿತ್ ಪ್ರೂಫ್ ನಿಮ್ಮ ಹತ್ರ ಇದ್ದರೆ ತೋರಿಸಿ, ಇಷ್ಟು ನೋಡಿ ಇದು ಅಂತ. ಪ್ರೂಫ್ ಇಲ್ದಿರೋ ಬಾಯಿ ಮಾತಲ್ಲಿ ಮಾತಾಡಿದ್ರೆ ಅದೇ ನಿಮ್ಮ ಮಾತೇ ಸಾಕ್ಷಿ ಆಗ್ತದೆ, ನಿಮ್ಮ ವಿಡಿಯೋಗಳೇ ಸಾಕ್ಷಿ ಆಗ್ತವೆ. ಕಾನೂನು ಪ್ರಕಾರವಾಗಿ ಅದನ್ನು ಫೈಟ್ ಮಾಡೋದಕ್ಕೆ ನಿಮ್ಮ ವಿಡಿಯೋಗಳೇ ಸಾಕ್ಷಿ. ಯಾಕೆ ಅಂದರೆ ಈಗ ಒಂದು ವಿಡಿಯೋ ಹಾಕೋಕ್ಕೆ ಎಂಥ ದೊಡ್ಡ ಚಾನಲ್ಗೆ ಹೋದ್ರೂ ಅವರು ಎಷ್ಟು ಇಸ್ಕೊತಾರೆ ಏನು ಅನ್ನೋದು ನಾವು ಮೀಡಿಯಾ ಫೀಲ್ಡಲ್ಲಿ ಇದ್ದೀವಿ, ನಮಗೆ ಲಿಂಕ್ ಇದೆ, ನನಗೆ ಗೊತ್ತಿದೆ. ಇವ್ರು ಹೇಳ್ತಾ ಇರೋದು ನಮ್ಮ Swadesh Media ದಲ್ಲಿ ಒಂದು ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಒಂದು ವಿಡಿಯೋಗೆ ಮೂವತ್ತು ಸಾವಿರ ಇಸ್ಕೊತೀವಿ ನಾವು ಅಂತ ಹೇಳ್ತಾವ್ರೆ. ಯಾವ ಮಾತಲ್ಲಿ ಯಾವ ಥರ ಸಾಕ್ಷಿ, ನಿಮ್ಮ ಹತ್ರ ಏನು ಆಧಾರ ಇದೆ? ಏನಾರಿದ್ರೆ ತಗೊಂಬಂದು ತೋರಿಸ್ಬೇಕು, ಸಾಕ್ಷಿ ಇಟ್ಕೊಂಡು ಮಾತಾಡಬೇಕು. ಬಾಯಿಗೆ ಬಂದಂಗೆ ಮಂಗರಾಜ್ ಥರ ಮಾತಾಡೋದಲ್ಲ, rangaraj ಥರ ಮಾತಾಡಿ, ಮಂಗರಾಜ್ ನೀವು. ಹ್ಞೂ ಸೊ ಇದರಲ್ಲಿ ಮಾತಾಡಿರೋದನ್ನ ನಾನು ಪ್ಲೇ ಮಾಡ್ತೀನಿ ನಮ್ಮ ವೀಕ್ಷಕರ ಮುಂದೆ ಕೇಳಿ.
ಅದು ಮಾಡಿ ಇದು ಮಾಡಿ ಪ್ರೇತಗಳ ಬಾಧೆ ಹೋಗ್ಸಿ ಏನೇನೋ ಭವಿಷ್ಯಗಳನ್ನು ಹೇಳಿ ಹಣ ಮಾಡೋದು ಹೆಂಗೆ ಅಂತ ತುಂಬಾ ಎದುರಿಸ್ತಾ ಇರ್ತಾರೆ.
ಮೈ ಮೇಲೆ ನರಸಿಂಹಸ್ವಾಮಿ ಬರುತ್ತೆ ಅಂತ ಜನಗಳಿಗೆ ಎದುರಿಸ್ತಾ ಇರೋದು ಇದು. ಭಕ್ತಿ ಭಕ್ತಿನ ಕೊಡ್ತಾ ಇಲ್ಲ ಜನಕ್ಕೆ, ಎದುರಿಸ್ತಾ ಇರೋದು.
ಹ್ಮ್. ಹಾ.
ನನ್ನ ಮೇಲೆ ನರಸಿಂಹಸ್ವಾಮಿ ಬರುತ್ತೆ ಅಂತ ಗರ್ಜನೆ ಮಾಡಿದ್ರು ಲೈವ್ ಅಲ್ಲಿ.
ಆ
ಇನ್ನೊಂದ್ ಏನ್ ಭಯ ಪಡಿಸ್ತಾ ಇದಾರೆ ಅಂದ್ರೆ, ನನ್ನ ಹತ್ರ ಒಂದ್ ಏಳೆಂಟು ಆತ್ಮಗಳು
ಒಂದ್ ಮಿನಿಟ್. ಹ್ಮ್.
ಸೊ ಇದು
ಇಟ್ಕೊಂಡಿದೀನಿ
ಹ್ಮ್.
ಒಬ್ಬರ ಬಗ್ಗೆ ಮಾತಾಡಿದ್ದಾರೆ.
ಹೇಳುದು ಇದಕ್ಕೊಂದಷ್ಟು ಜನ ಇಟ್ಕೊಂಡಿರ್ತಾರಂತೆ, ಬೇರೆ ಬೇರೆ ಊರುಗಳಿಂದ ಕಾಂಟ್ಯಾಕ್ಟ್.
ಇಲ್ಲಿ ದೈವದ್ದು ಅಂದರೆ ದೈವದ ವಿಚಾರದಲ್ಲಿ ನಿಮಗೆ ಮಾತಾಡೋಕ್ಕೆ ಯಾವ ರೈಟ್ಸು ಇಲ್ಲ. ದೈವ ಇದೆಯೋ ಇಲ್ಲೋ ಅವರವ್ರ ನಂಬಿಕೆಗೆ ಬಿಟ್ಟಿದ್ದು. ನೀವು ಈ ದೇಶದವರಾಗಿದ್ದರೆ ಸನಾತನ ಧರ್ಮೀಯ ಧರ್ಮದಲ್ಲಿ ಹುಟ್ಟಿ ಸನಾತನ ಧರ್ಮೀಯರನ್ನ ನೀವು ಫಾಲೋ ಮಾಡಿ, ನಿಮ್ಮ ಅಪ್ಪ ಅಮ್ಮ ಈ ಇಲ್ಲಿ ನಿಮ್ಗೆ ಲೈಫ್ ಕೊಟ್ಟಿದ್ರೆ ಈ ದೇಶಕ್ಕೆ ನೀವು ಋಣಿಯಾಗಿರ್ರಿ, ಉಪ್ಪು ತಿಂದಿದ್ದೀರ ಈ ದೇಶದ್ದು. ದೇವ್ರು ಇದೆಯೋ ಇಲ್ಲೋ ಅದ್ರ ಬಗ್ಗೆ ಪ್ರಶ್ನೆ ಮಾಡೋ ಶಕ್ತಿ ನಿಮಗಿಲ್ಲ. ಇಲ್ಲ ಅಮೆರಿಕಾಗೆ ಹೋಗ್ಬಿಡಿ, ಇಲ್ಲ ಇಂಗ್ಲೆಂಡು, ಯಾವ್ದಾದ್ರು ನಮ್ಮ ದೇಶ ಬಿಟ್ಟು ಆಚೆ ಹೋಗ್ಬಿಡಿ ನೀವು. ಸೊ ಅಲ್ಲಿ ನೀವು ನಿಮ್ಗೆ ಹೆಂಗೆ ಬೇಕೋ ಹಂಗೆ happy life, ಜಾಲಿ ಜಾಲಿ, ಸೊ ಹಂಗಿರ್ಬೋದು. ಇಲ್ಲಿದ್ದರೆ ಇಲ್ಲಿ ಕಟ್ಟುಪಾಡುಗಳಿದ್ದಾವೆ, ದೈವ ಇದೆ, ದೈವನ ಒಪ್ಪೋರಿದ್ದಾರೆ. ಸೊ ಅದ್ರ ಬಗ್ಗೆ ಆಚರಣೆ ವಿಚಾರಣೆ ಇವತ್ತಿಂದ ಅಲ್ಲ, ಕಾನೂನು ಬರೋಕ್ಕೂ ಮೊದಲಿಂದ ಐತೆ. ಸೊ ಅದನ್ನು ಫಾಲೋ ಮಾಡ್ಕೊಂಡು ಬಂದಿರೋ ದೊಡ್ಡ ವರ್ಗ ನಮ್ಮ ದೇಶ. ಇವಾಗ ಕುಂಭಮೇಳ ನಡೀತಾ ಇದೆ. ಸೊ ಅಲ್ಲೋಗಿ ಪ್ರಶ್ನೆ ಮಾಡ್ತೀರಾ ನೀವು? ಮೋದಿ ನಮ್ಮ ಪ್ರಧಾನಿಗಳು ಅವರು ಕೂಡ ಹೋಗಿ ಅಲ್ಲಿ ಭಾಗವಹಿಸ್ತಾರೆ. ಸೊ ಅವೆಲ್ಲ ಮೂಢನಂಬಿಕೆನಾ? ಬುದ್ಧಿ ಇಲ್ವ ನಿಮಗೆ? ಎಷ್ಟು ದೇಶಕ್ಕೆ ಅವ್ರು ಬೇಕಾಗಿದ್ದಾರೆ ಇವತ್ತು. ಇಡೀ ಪ್ರಪಂಚಕ್ಕೆ ಮೋದಿ ಒಂದು ಹೆಸರುವಾದಿ, ಮೋದಿ ಒಂದು ಹೆಸರುವಾಸಿ ಆಗಿದ್ದಾರೆ. ಸೊ ಅವರು ಮಾಡೋ ಒಂದು ದೇಶಭಕ್ತಿ, ಸೊ ಅವರು ಇರೋ ಒಂದು ದೈವದ ಬಗ್ಗೆ ಅವರಲ್ಲಿರೋ ಭಕ್ತಿ, ಇವೆಲ್ಲ ಒಂದಷ್ಟು ವಿಚಾರಗಳು. ನಮ್ಮ ದೇಶ ನಿಂತಿರೋದೇ ಭಕ್ತಿ ಮೇಲೆ, ಸನಾತನ ಧರ್ಮ ನಿಂತಿರೋದೇ ಈ ಒಂದು ಆಚಾರ ವಿಚಾರ. ನಮ್ಮ ಕಲ್ಚರೇ ಹಿಂಗೈತೆ, ಇದನ್ನ ಕಿತ್ತಾಕಕ್ಕಾಗಲ್ಲ. ನೀವೆಲ್ಲ ನಿಮ್ಮಂಥವ್ರು ಇನ್ನೆಷ್ಟು ಜನ ಬಂದರೂ ಕಿತ್ತಾಕಕ್ಕಾಗಲ್ಲ. ಇದು ಓಪನ್ ಚಾಲೆಂಜ್. ಹಿಂಗೆ ಕಿತ್ತಾಕ್ಬೇಕು ಅಂದರೆ ಈ ದೇಶ ಬಿಟ್ಟು ನೀವು ಆಚೆ ಹೋಗ್ಬಿಡಿ. ಇದನ್ನ ನಿಲ್ಸಕ್ಕಾದ್ರೆ ಪ್ರತಿ ಊರಲ್ಲಿ ದೇವಸ್ಥಾನಗಳು ಒಡೆಸಿ, ದೇವಸ್ಥಾನ ಇರಬಾರ್ದು. ಅಲ್ಲೇನು ಮಾಡ್ತಾರೆ ನೀವು? ಯೋಗ ಯೋಗ ಕ್ಲಾಸ್ ಮಾಡ್ತೀರಾ ನೀವು? ಯೋಗ ಗುರುನಾ ನೀವು? ಯೋಗ ಗುರು ಹಾಂ, ಯೋಗ ಗುರು ಅಂತ ನೀವು ಹೆಂಗೆ ನೀವು ನಿಮಗೆ ನೀವು ಬಿರುದು ತೊಗೊಂಡಿದ್ದೀರಾ? ಪತಾಂಜಲಿ ಯೋಗ ಶಿಷ್ಯರ ನೀವು, ಅವರ ಶಿಷ್ಯಂದ್ರ ನೀವು. ಏನು ಯೋಗ ಯೋಗ ಹೇಳ್ಕೊಡ್ತೀರಾ? ಏನು ಪುಕ್ಸೇಟೆ ಮಾಡ್ತೀರಾ ಯೋಗ ಯೋಗ ಕ್ಲಾಸ್ಗಳನ್ನ ನೀವು? ಬನ್ನಿ, ನಮ್ಮೂರಲ್ಲಿ ಸ್ಕೂಲ್ ಸ್ಕೂಲಲ್ಲಿ ಓಪನ್ ಮಾಡಿಸ್ಕೊಡ್ತೀನಿ, ನಿಮಗೆ ಚಾನ್ಸ್ ಕೊಡ್ತೀನಿ. ಅರ್ಧ ಅವರ್ ಇಲ್ಲ ಒನ್ ಅವರ್ ಬಂದು ಫ್ರೀಯಾಗಿ ಕ್ಲಾಸ್ ಅಟೆಂಡ್ ಮಾಡಿಸಿ ಹೋಗಿ. ಬಾಯಿಗೆ ಬರ್ತದೆ ಅಂತ ಮಾತಾಡೋದು ತಪ್ಪು rangaraj ಅವರೇ. ನಮ್ಮ Swadesh Media ಚಾನಲ್ಲು ನಮ್ಮ ಕಲ್ಚರ್ನ ಇಟ್ಕೊಂಡೇ ನಾವು ಮುಂದೆ ಹೋಗ್ತಾ ಇರೋದು. ಸಣ್ಣ ಪುಟ್ಟ ಮಿಸ್ಟೇಕ್ ಇದ್ದರೆ ಇದನ್ನು ನಾವೇ ತಿತ್ತಾ ಇದ್ದೀವಿ, ಇನ್ನೊಬ್ರ ಗಂಟ ನಾವು ಹೋಗ್ತಾ ಇಲ್ಲ. ನಮಗೆ ಗೊತ್ತಿಲ್ಲದರೆ ಇನ್ನೊಬ್ರ ಗಂಟ ಹೋಗಿದ್ರೆ ಅದನ್ನು ನಮ್ಮ ಗಮನಕ್ಕೆ ತೊಗೊಂಬರ್ರಿ, ಅದನ್ನು ತಿದ್ದುತ್ತೀವಿ. ಅಲ್ಲೇ ನಾನು ತಪ್ಪಾಗಿದ್ರೆ ಅದನ್ನು ಸರಿ ಮಾಡಿಸ್ತೀವಿ. ಇದು ಚಾನಲ್ಲು ನೀವು ಹೇಳೋ ಪ್ರಕಾರ ಒಂದು ವಿಡಿಯೋ ಮಾಡೋಕ್ಕೆ ಮೂವತ್ತು ಸಾವಿರ ಇಸ್ಕೊಂತೀವಿ ಅಂದರೆ ಎಂಥ ದೊಡ್ಡ ಚಾನಲ್ಲು ಇಸ್ಕೊತಾ ಇಲ್ಲ. ಇದ್ಯಾವುದೋ ಜುಜುಬಿ ಯೂಟ್ಯೂಬು ಆಯಿತಾ? ಈ ಯೂಟ್ಯೂಬು ಇತ್ತೀಚೆಗೆ ಬಂದಿರೋದು. ಇದಕ್ಕೆ ಮೊದಲಿಂದನೂ ನಾವು ಬೇರೆ ಬೇರೆ ಚಾನಲ್ಗಳಲ್ಲಿ ಇದ್ದು ಕೆಲಸ ಮಾಡಿದ್ದೀವಿ. ಇದುವರೆಗೂ ಒಂದು ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಎಂಥ ಸ್ಯಾಟಲೈಟ್ ಚಾನಲ್ಸ್, ಸೊ ಅವರು ಕೂಡ ಇಷ್ಟು ದುಡ್ಡು ಇಸ್ಕೊಳ್ಳಲ್ಲ. ನೀವು ಇದನ್ನು ಸುಳ್ಳು ಹೇಳಿದ್ದೀರಾ, ನಿಮ್ಮ ವಿಡಿಯೋದಲ್ಲಿ ಸುಳ್ಳು ನನಗೆ ಸಾಕ್ಷಿಯಾಗಿ ಸಿಕ್ಕೈತೆ, ಇದ್ರ ಮೇಲೆ ಇಟ್ಕೊಂಡು ನಾನು ನಿಮ್ಮ ಮೇಲೆ ಒಂದು ಕೇಸ್ ಹಾಕ್ಬೋದು. ಇದನ್ನು ತನಿಖೆ ಮಾಡ್ದಿರಾ ಅವಳು ಯಾರು ಅವ್ರು ಯಾರು ಆಯಿತಾ, ಅವ್ರನ್ನ ಕರೆಸಿ ನಿಮ್ಮ ವಿಡಿಯೋಗಳಲ್ಲಿ ಕೂರಿಸ್ಕೊಳ್ಳಿ, ಅವ್ರ ಮುಖ ತೋರಿಸಿ ನಮಗೆ, ಇಲ್ಲ ಅವ್ರನ್ನ ನಮ್ಮ ಹತ್ರ ಕರ್ಕೊಂಬನ್ನಿ. ನಮ್ಮದು ಫೋನ್ ನಂಬರು, ನಮ್ಮ ಚಾನಲ್ ಫೇಸ್, ನಮ್ಮ ಚಾನಲ್ದು ಸೊ ಓಪನ್ ಮಾಡಿದ ತಕ್ಷಣವೇ ದೊಡ್ಡದಾಗಿ ನಂಬರ್ನ ಹೋಮ್ ಪೇಜಲ್ಲಿ ಇಟ್ಟಿದ್ದೀನಿ ನಾನು ಪಬ್ಲಿಕ್ಗೋಸ್ಕರ. ಪಬ್ಲಿಕ್ ನನಗೆ ಫೋನ್ ಮಾಡಿ ಮಾತಾಡ್ತಾವ್ರೆ, ಅಟೆಂಡ್ ಮಾಡಿಲ್ಲ ಅಂದಾಗ ವಾಟ್ಸಪ್ಪಲ್ಲಿ ಮೆಸೇಜ್ಗಳು ಮಾಡ್ತಾರೆ. ಸೊ ನನ್ನ ಕಡೆಯಿಂದ ಎಲ್ಲವಕ್ಕೂ ರಿಪ್ಲೈ ಐತೆ. ನೀವು ಇದನ್ನೇನೋ ದಂಡೆ ದಂಧೆ ಮಾಡ್ತಾ ಇದ್ದೀವಿ, ಇನ್ನೇನೋ ಮಾಡ್ತಾ ಇದ್ದೀವಿ, ಯಾವ ಥರ ನೀವು ಮಾತಾಡ್ತಾ ಇದ್ದೀರಾ? ಸೊ ಮಾತಾಡಬೇಕಾದ್ರೆ ಮಿತಿ ಇರಲಿ, ಏಜ್ ಆಗೈತೆ, ಮರ್ಯಾದೆನ ಉಳಿಸ್ಕೊಳ್ಳಿ. ಇನ್ನೊಂದು ಹತ್ತು ಜನಕ್ಕೆ ಯೂಟ್ಯೂಬರ್ಸ್ಗಳಿಗೆ ನೀವು ಮಾದರಿಯಾಗಿರ್ರಿ. ಸೊ ಇದನ್ನು ಫಾಲೋ ಮಾಡಿ ನೀವು. ಅದಾದಮೇಲೆ ಇದರಲ್ಲಿ ಮೇಯ್ನಾಗಿ
ನಾನು ಹೇಳಿದ್ ಬರ್ಕೊಳಮ್ಮ ನೀನು, ನಾನು ಹೇಳಿದ್ ಮಾಡಮ್ಮ ನೀನು, ಬೇರೆ ಬೇರೆ ಕೇಳಮ್ಮ ನೀನು.
ಹಾ. ಹಾ ಹಾ
ಎರಡ್ ಸಾವಿರ ರೂಪಾಯಿ ಹಾಕೋವರೆಗೂ ನೈವಾಗಿ ಮಾತಾಡ್ತಾರೆ ಸರ್.
ಹಾ.
ಇವರು, ಸೊ ಈ ಲೇಡಿ ಯಾರು
ಬೆಳ್ಳಿಲಿ ತೂತು ತೆಗಿತೀವಲ್ಲ ಆ ತರ.
ಹಾ.
ಅಂತ ನೀವು ಕರೆಸಿ ನಮ್ಮ ಹತ್ರ.
ಎರಡ್ ಸಾವಿರ ರೂಪಾಯಿ ಹಾಕಿ ಆದ್ಮೇಲೆ ಫೈವ್ ಮಿನಿಟ್ಸ್ ಸಿಕ್ಸ್ ಟೈಮ್ ಆದ್ಮೇಲೆ ಅವರೇ ಕಾಲ್ ಮಾಡ್ತಾರೆ ನಮ್ಗೆ.
ಅವರು ಯಾರ ಹತ್ರ ಹೋಗಿದ್ದಾರೆ, ಯಾರ್ಯಾರಿಗೆ ಎಷ್ಟು ಕೊಟ್ಟಿದ್ದಾರೆ ವಿತ್ ಸಾಕ್ಷಿ ಬೇಕು ನಮಗೆ.
ಓ ಓಕೆ ಓಕೆ.
ಈಗ ಅವ್ರು ನಮ್ ಜೊತೆ ಮಾತಾಡಲ್ಲ.
ಕರ್ಕೊಂಡು ಬನ್ನಿ, ಅವ್ರು ಹೇಳ್ಬೇಕು ಇಂಥವ್ರ ಹತ್ರ ಹೋಗಿದ್ದೆ
ಹಾ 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 ಹಾ.
ಎಂಟ್ ಸಾವಿರ ರೂಪಾಯಿ ವ್ಯಕ್ತಿಗಳ ಮೇಲೆ ಡಿಪೆಂಡ್ ಆಗಿರುತ್ತೆ ಸರ್.
ಇಷ್ಟು ಲಾಸ್ ಆಯಿತು ಅಂತ. ಸೊ ನಾನೇ ಬರ್ತೀನಿ ಮುಂದೆ, ಕರ್ಕೊಂಡೋಗಿ ಅವ್ರನ್ನ ಮುಂದೆ ಮುಂದೆ ಕೂರಿಸ್ತೀನಿ.
ಸ್ವಲ್ಪ ಫೈನಾನ್ಷಿಯಲಿ ಸ್ವಲ್ಪ ಲೆವೆಲ್ ಚೆನ್ನಾಗಿದ್ದೀವಿ ಅಂದ್ರೆ ಮೂರ್ ಸಾವಿರ.
ಅದರಲ್ಲೇನೋ ತಪ್ಪಾಗಿದ್ದರೆ ನಿಮ್ಮ ಮೇಲೆ ಸರಿಯಾದ ಕ್ರಮ
ಹಾ ಹಾ.
ಸೊ ನಮ್ ಊರಲ್ಲಿ ಎಫ್ ಎಂ ಎಸ್ ಅದು ಇದು ಅಂದ್ರೆ ಎರಡ್ ಸಾವಿರ.
ಇರುತ್ತೆ. ಸೊ ಇದನ್ನು ತಗೊಂಡು ನೀವು ಧೈರ್ಯವಾಗಿ ಈ ವಿಡಿಯೋಗಳನ್ನ ಮಾಡಬೇಕು.
ಹಾ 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 ಹಾ.
ಆಮೇಲೆ ಅದೇನಾಗುತ್ತೆ ಸರ್, ಎರಡ್ ಸಾವಿರ ರೂಪಾಯಿ ತಗೊಂತೀವಿ ಪರಿಹಾರ.
ಸೊ ಇಲ್ಲಾಂದ್ರೆ ಯಾರೋ ಫೋನಲ್ಲಿ ಮಾತಾಡ್ತಾವ್ರೆ ಅಂತೇಳಿ ರೆಕಾರ್ಡುಗಳು ಮಾಡ್ಕೊಂಡು ಅದನ್ನು ಯೂಟ್ಯೂಬಲ್ಲಿ ಹಾಕಿ ಇನ್ನೊಬ್ಬರು ಮರ್ಯಾದೆ ಕಲಿಯೋ ಥರ ಯೋಚನೆಗಳು ನಿಮ್ಮ ಥರ ಚಿಕ್ಕದು, ಆ ಥರದ ಯೋಚನೆಗಳು ಮಾಡಬೇಡಿ.
ಆಮೇಲೆ ಪರಿಹಾರ ಹೇಳ್ತಾರೆ ಸರ್ ಅವರು, ಸರ್ ಮೊಬೈಲ್ ನಂಬರ್ ಕೆಟ್ಟಿದೆ ಅಮ್ಮ, ನೀವು ಮೊಬೈಲ್ ನಂಬರ್ ಚೇಂಜ್ ಮಾಡಿಲ್ಲ ಅಂದ್ರೆ ಎರಡ್ ವರ್ಷ ಬಂದ್ರು ಹಿಂಗೆ ಇರ್ತೀರಾ.
ದೊಡ್ಡದಾಗಿ ಯೋಚನೆ ಮಾಡಿ, ದೇಶನ ಎತ್ತಬೇಕು ಇಲ್ಲ ಬೆಳೆಸಬೇಕು,
ಹಾ.
ಸರ್ ಆಯ್ತಾ, ಅಲ್ಲಿಗೆ ಎರಡ್ ಸಾವಿರ ರೂಪಾಯಿ ಹೋಯ್ತಾ, ಈ ಮೊಬೈಲ್ ನಂಬರಿಗೆ ಬರ್ತೀನಿ.
ಹತ್ತು ಜನಕ್ಕೆ ಒಳ್ಳೇದಾಗೋ ಥರ ಮಾಡಿ.
ನೆಕ್ಸ್ಟ್ ಹಳೆ ಮೊಬೈಲ್ ನಂಬರ್.
ಸೊ ಈ ಥರದ ವಿಡಿಯೋಗಳು ಯಾರೋ ಮಾತಾಡಿರೋವುಗಳನ್ನ ಮಾತಾಡಿದ್ದೇ ಸತ್ಯ ಅಂತ ನೀವು ತಿಳ್ಕೊಂಡು ಈ ಥರ ಒಂದು ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನಿಮಗೆ ಗೊತ್ತಿಲ್ದಿರೇ ಇನ್ನು ಏನೆಲ್ಲ ಒಂದಷ್ಟು ತಪ್ಪುಗಳಾಗ್ತವೆ ಅಂತ ನಿಮ್ಗೆ ಗೊತ್ತಿಲ್ಲ. ಸೊ ಅದ್ರ ಬಗ್ಗೆ ಅರಿವಿರ್ಬೇಕು ನಿಮಗೆ. ವಯಸ್ಸಾಗೈತೆ, ಇನ್ನೂ ಸರಿಯಾಗಿ ಬುದ್ಧಿ ಬಂದಿಲ್ಲ ನಿಮಗೆ. ಇನ್ಮೇಲೆ ಆದರೂ ಸರಿಯಾದ ರೀತಿಯಲ್ಲಿ ಚೆಕ್ ಮಾಡಿ, ಏನಾನ ಮಾಡಬೇಕಾದ್ರೆ ಅದನ್ನ ಗಮನಕ್ಕೆ ತೊಗೊಂಬರ್ರಿ. ಅದಕ್ಕೆ ಸಂಬಂಧಪಟ್ಟವ್ರು ಯಾರು, ಯಾರ ಹತ್ರ ಹೋಗಿದ್ರಿ, ಎಷ್ಟು ಖರ್ಚಾಯಿತು, ಎಲ್ಲಿ ಕಳ್ಕೊಂಡ್ರಿ, ಬನ್ನಿ ಹೋಗೋಣ. ಅಷ್ಟು ನಿಮಗೆ ಪೇಷನ್ಸ್ ಇದ್ದರೆ, ಇಷ್ಟು ಸೋಷಿಯಲ್ ವರ್ಕ್ ಮಾಡೋರಾದರೆ ಒಂದಿನ ಅಲ್ಲ ಒಂದು ವಾರ ಟೈಮ್ ತೊಗೊಳ್ಳಿ, ಬನ್ನಿ, ಅವ್ರನ್ನ ಕರ್ಕೊಂಡು ಜೊತೆಲಿ ಕೂರಿಸ್ಕೊಂಡು ಎಲ್ಲೆಲ್ಲಿ ಹೋಗಿದ್ರು ಎಲ್ಲ ಒಂದು ರೌಂಡ್ ಸುತ್ತಾಕಿ ನ್ಯಾಯ ಕೊಡಿಸಿ ಅವ್ರಿಗೆ. ನಾನು ನಿಮ್ಮ ಜೊತೆ ಇರ್ತೀನಿ, ನ್ಯಾಯ ಕೊಡ್ಸೋಣ ತಪ್ಪಾಗಿದ್ರೆ. ಇಲ್ಲ ಅಂದರೆ ನೀವು ಮಾಡಿದ್ದ ಅನ್ಯಾಯ ಇವಾಗ. ಸೊ ಇದು ಇದು ಲಾಸ್ಟ್ ಅನ್ನೋ ಥರ ಇರಲಿ ನಿಮ್ಮ ವಿಡಿಯೋಗಳಲ್ಲಿ. ಇನ್ನು ಮುಂದೆ ಈ ಥರದ್ದು ಕಾಲೆಳೆಯೋದು, ನಮ್ಮ ಧರ್ಮನ ಕೀಳಾಗಿ ನೋಡೋದು, ಸನಾತನ ಧರ್ಮದಲ್ಲಿರೋ ಆಚಾರಗಳ ಬಗ್ಗೆ ಮಾತಾಡೋದು, ಇವುಗಳನ್ನ ಬಿಡಿ. ಧರ್ಮ ಒಂದು, ಅದು ಕಾನೂನು ಬೇರೆ ಐತೆ, ಧರ್ಮನೇ ಬೇರೆ ಐತೆ. ಇಲ್ಲಿ ಕಾನೂನಿಗೂ ಮೊದಲು ಧರ್ಮ ಇಲ್ಲಿ ಹುಟ್ಟಿರೋದು. ಬೇರೆ ಧರ್ಮಗಳಲ್ಲಿ ಯಾಕೆ ಈ ಥರ ಇಲ್ಲ? ಧರ್ಮ ನಮ್ಮ ಧರ್ಮದಲ್ಲೇ ಇಷ್ಟೊಂದು ಸಮಸ್ಯೆಗಳಿರೋದ, ಬೇರೆ ಧರ್ಮಗಳಲ್ಲಿ ಸಮಸ್ಯೆಗಳಿಲ್ವಾ? ಈಗ ಇತ್ತೀಚೆಗೆ ಒಂದು ವಾರದಿಂದ ನಾನು ಎಲ್ಲ ಚಾನಲ್ಗಳಲ್ಲಿ ನೋಡ್ತಾ ಇದ್ದೀನಿ, ಮಂಗಳೂರು ಕಡೆ ಆತ್ಮಗಳೇ ಬಂದವು, ಬ್ರಹ್ಮರಾಕ್ಷಸಿನಿಗೆ ಬಂದವು. ಸೊ ಇವೆಲ್ಲನೂ ಅವ್ರಿಗೇನು ಬುದ್ಧಿ ಇಲ್ವಾ? ಹಂಗಿದ್ರೆ ಅಷ್ಟು ದಡ್ರ ಅವರು ಮಂಗಳೂರು ಜನ. ಅವ್ರಿಗೇನು ಇದು ಆತ್ಮನ ಇಲ್ಲ ಮನುಷ್ಯನ, ಇದರಲ್ಲಿ ಫೇಕಾ ಇದು ಒರಿಜಿನಲ್ಲ ತಿಳ್ಕೊಳ್ಳೋಷ್ಟು ಬುದ್ಧಿ ಇಲ್ವಾ? ನೀವೇ ಬುದ್ಧಿವಂತರು ಇಲ್ಲಿರೋದು. ಹಾಂ, ನಮ್ಮ ಕರ್ನಾಟಕದಲ್ಲಿ ಅದರಲ್ಲೂ ಮಂಗಳೂರು ಜಾಗದಲ್ಲಿ ಈ ಥರ ದೈವಾರಾಧನೆ ಮಾಡುವಂಥ ಜಾಗಗಳವು, ಅಲ್ಲಿ ಈ ಥರದ್ದೊಂದು ನಡೀತಾ ಇದೆ. ಅವ್ರು ನಡೀತಾ ಇರೋದು ಸತ್ಯ ಇರೋದ್ರಿಂದನೇ ಅದ್ರ ಬಗ್ಗೆ ಅವರು ಒಂದು ವಿಡಿಯೋ ಮಾಡಿ ಕ್ಲಾರಿಟಿ ಕೊಟ್ಟು ಮಾತಾಡ್ತಾ ಇದ್ದಾರೆ. ಹಂಗನ್ನೋಕೆ ಹೋದ್ರೆ ಒಬ್ಬರೋ ಇಬ್ಬರೋ ಮಾನಸಿಕವಾಗಿರ್ಬೋದು, ಇಡೀ ಏರಿಯಾ ಎಷ್ಟೋ ಜನ ಇದ್ದಾರೆ ಅಲ್ಲಿ, ಅಷ್ಟು ಜನಕ್ಕೂ ತಲೆ ಕೆಟ್ಟಿದ್ಯಾ? ಇದ್ರ ಬಗ್ಗೆ ಏನೋ ಬುದ್ಧಿ ಇಲ್ದಿರ ಏನೋ ಮಾತಾಡ್ತಾವ್ರೆ ಅನ್ನೋಕ್ಕೆ ನೀವು ಮಾತ್ರ ಇಲ್ಲಿ ಬುದ್ಧಿವಂತರ ಥರ ತೋರಿಸ್ಕೋಬೇಡಿ. ಈ ಧರ್ಮ ನಿಮಗೂ ಮೊದಲೇ ಹುಟ್ಟೈತೆ, ಇಲ್ಲಿ ಎಲ್ಲವೂ ನಡೀತಾ ಇದ್ದಾವೆ, ಎಲ್ಲವೂ ನಡ್ಕೊಂಡೇ ಬಂದಿದ್ದಾವೆ, ಮುಂದೆನೂ ನಡ್ಕೊಂಡೇ ಹೋಗುತ್ತೆ. ನಾವು ಇರೋದಿಲ್ಲ, ನಮ್ಮಂಥವ್ರು ಎಷ್ಟೋ ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಬಟ್ ಈ ಧರ್ಮ ಫಾಲೋ ಆಗ್ತಾ ಇರುತ್ತೆ. ಸೊ ಇದನ್ನು ತಿಳ್ಕೊಳ್ಳಿ rangaraj ಅವರೇ. ಸೊ ಇದು ನಮ್ಮ ಕಡೆಯಿಂದ ವೈಯಕ್ತಿಕವಾಗಿ ಒಂದು ವಿಡಿಯೋ, ನೀವು ಮಾಡಿರೋ ಒಂದು ಸಾಧನೆಗೆ ಮೆಚ್ಚುಗೆ ಕೊಟ್ಟು ಮಾಡಿರೋದು. ಹಿಂಗೆಲ್ಲ ಸಾಧನೆ ಮಾಡೋದು, ಕರ್ಕೊಂಡು ಅವರನ್ನು ನ್ಯಾಯ ಕೊಡಿಸಿ, ಕರ್ಕೊಂಬರ್ರಿ, ಎಲ್ಲ ನ್ಯಾಯ ಆಗೈತೆ ನಾವು ಬರ್ತೀವಿ ಹಂಗಂತೇಳಿ ನಮ್ಮ ಚಾನಲಲ್ಲಿ ಏನೋ ದುಡ್ಡು ಕೊಳ್ಳೆ ಹೊಡೆದು ನಾವೇನೋ ಕುಡ್ ಗುಡ್ಡಿಕ್ತಾ ಇದ್ದೀವಿ ಇಲ್ಲ ಅನ್ನೋ ಥರ ಮಾತಾಡೋದು ತಪ್ಪು. ಒಂದು ವಿಡಿಯೋಗೆ ಯಾರು ಏನು ಮೂವತ್ತು ಸಾವಿರ ರೂಪಾಯಿ ಇಸ್ಕೊತಾರೆ? ಇಸ್ಕೊಳಕ್ಕಾಗುತ್ತಾ ಅಷ್ಟು? ನೀವೆಷ್ಟು ಇಸ್ಕೊಂಡಿದ್ದೀರಾ? ಆಯಮ್ಮ ಹತ್ರ ವಿಡಿಯೋ ಮಾಡಿಸಿದ್ರಲ್ಲ, ಎಷ್ಟು ಕೊಟ್ಟರು? ಹಿಂಗೆ ದುಡ್ಡು ಎಲ್ಲವೂ ಅಲ್ಲ, ದುಡ್ಡಿಂದ ಆಚೆ ಬಂದು ಮಾತಾಡಿ. ದುಡ್ಡು ನಾವು ದುಡಿತೀವಿ, ಬೇರೆಯವರು ದುಡಿತಾರೆ. ದುಡ್ಡು ಪ್ರತಿಯೊಬ್ಬರಿಗೂ ಒಂದು ಜೀವನಕ್ಕೆ ಬೇಕು. ನೀವು ಪುಕ್ಸೇಟೆ ಯೋಗ ಕ್ಲಾಸು, ಇನ್ನೊಂದು ಕ್ಲಾಸು ಟೀಚರ್, ನೀವು ಪುಕ್ಸೇಟೆ ಹೋಗಿ ಮಾಡಿ, ಸೇವೆ ತಾನೇ ಅದು, ಸೋಷಿಯಲ್ ವರ್ಕು ಮಾಡಿ ಅಲ್ವಾ? ಅದಕ್ಕೊಂದು ಪೇಮೆಂಟ್ ಇಸ್ಕೊಂತೀರಲ್ಲ, ಯಾಕೆ ಇಸ್ಕೊಬೇಕು?
ಅಷ್ಟೊಂದು ಕಾಳಜಿ ಇದ್ದವರು. ಸೊ ಇದು ತಪ್ಪಾಗಿ ಮಾತುಗಳಾಡೋದು ನಿಲ್ಲಿಸಿ, ಫಸ್ಟು ಕರೆಕ್ಟಾಗಿ ಮಾತಾಡಿ, ಪಕ್ಕ ಸಾಕ್ಷಿಗಳು ಇಟ್ಕೊಂಡು ಮಾತಾಡಿ. ಇದು ಚಿಕ್ಕದಾಗಿ ಒಂದು ವಿಡಿಯೋ ಇವಾಗ ನಾನು ಕೊಟ್ಟಿದ್ದೀನಿ. ಸೊ ಇದ್ರ ಮೇಲೆ ಯಾರ್ಯಾರ ಹೆಸರುಗಳು, ಯಾರ್ಯಾರ ವಿಚಾರಗಳು ನಾನು ಬಳಸ್ಕೊಂಡೈತೆ ಅವರನ್ನು ಕರೆಸ್ತೀನಿ ಸ್ಟುಡಿಯೋಗೆ. ಅವ್ರ ಹತ್ರ ಒರಿಜಿನಲ್ಲು ಆ ಆ ಅಮ್ಮ ಯಾರು ಮಾತಾಡಿದ್ದಾರೆ ಅವ್ರ ಅಮ್ಮದು ಒಂದು ಫೋಟೋ ಇಲ್ಲ, ಆ ಅಮ್ಮ ಯಾರು ನಮ್ಗೆ ಗೊತ್ತಾಗಬೇಕು. ನಾವು ಅವ್ರಿಗೆ ಅವ್ರಿಗೆ ಅನ್ಯಾಯ ಆಗಿದ್ರೆ ನ್ಯಾಯ ಕೊಡಿಸ್ತೀವಿ. ಇದು ನಮ್ಮದು ಓಪನ್ ಚಾಲೆಂಜ್. ಅವ್ರಿಗೇನ ನಮ್ಮನ್ನು ಕಾಲು ಎಳೆಯೋಕ್ಕೋಸ್ಕರ ಅವ್ರು ತಪ್ಪಾಗಿ ಏನೋ ಆಗಿತ್ತು ಅಂದಾಗ ನೀವೇ ಅದಕ್ಕೆ ಹೊಣೆ ಮುಂದೆ ಆಗೋದಕ್ಕೆ. ನಮಸ್ಕಾರ.